ಕೊರೋನಾ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿ ಕೆ ಬಸವರಾಜ್ ಬಡವರ ಮೇಲೆ ಕರುಣೆ ತೋರದೆ ಕೊರೋನಾ ಸಂದರ್ಭದಲ್ಲಿ ಹೆಣದ ಮೇಲೆ ಹಣ ಮಾಡಿದ್ದಾರೆ. ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆ ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ವೋಟ್ ಕೊಡಬೇಡಿ ಅಂತ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ ತಂಗಡಗಿ ಹೇಳಿದರು. ಕುಷ್ಟಗಿ ಪಟ್ಟಣದ ಮಾಜಿ ಸಚಿವ ಹಾಗೂ ಮಾಜಿ ಶಾಸಕ ಅಮರೇಗೌಡ ಪಾಟೀಲ ಬಯ್ಯಾಪುರ ಇವರ ನಿವಾಸದಲ್ಲಿ ಲೋಕಸಭಾ ಚುನಾವಣೆ ನಡೆಯುವ ಹಿನ್ನೆಲೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಸುಮಾರು ಹತ್ತು ವರ್ಷಗಳ ಕಾಲ ಆಡಳಿತವನ್ನು ಮಾಡಿದ್ದಾರೆ. ನರೇಂದ್ರ ಮೋದಿಯವರು ತಾವು ಕೊಟ್ಟ ಭರವಸೆಯನ್ನ ಈ ದೇಶದ ಜನತೆಗೆ ಈಡೇರಿಸದೆ ಬರೀ ಸುಳ್ಳು ಭಾಷಣವನ್ನು ಮಾಡ್ತಾ ಕಾಲಹರಣವನ್ನು ಮಾಡಿದ್ದಾರೆ. ಬಿಜೆಪಿ ಪಕ್ಷ ಯಾವುದೇ ಕೆಲಸವನ್ನು ಮಾಡಿಲ್ಲ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಯಾರು ಕೂಡ ನರೇಂದ್ರ ಮೋದಿಯವರ ಹೆಸರನ್ನ ಹೇಳ್ತಾರೆ ಅಂತವರನ್ನ ಕರೆದು ನಮ್ಮ ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ನೆನಪಿಸಿ, ನಮ್ಮ ರಾಜ್ಯ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಮುಖ್ಯಮಂತ್ರಿಯಾದ ಸಿಎಂ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆ ಬಗ್ಗೆ ಮನವರಿಕೆ ಮಾಡಿ, ಪ್ರತಿ ಮನೆ ಮನೆಗೆ ತೆರಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆ ಬಗ್ಗೆ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಮನವಿ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ತಿಳಿಸಿದ್ರು. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ ಹಿಟ್ನಾಳ ಮಾತನಾಡಿ, ನಾನು ಮತ್ತು ನಮ್ಮ ತಂದೆಯವರು ಈಗಾಗಲೇ ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಎರಡು ಬಾರಿ ಸ್ವಲ್ಪ ಅಂತರದಲ್ಲಿ ಸೋಲನ್ನು ಅನುಭವಿಸಿದ್ದೇವೆ. ಆದರೆ ಈ ಬಾರಿ ನನಗೆ ಮತವನ್ನು ಕೊಟ್ಟು ಈ ದೇಶದ ಉತ್ತಮ ಭವಿಷ್ಯಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು ಅಂತ ಕಾರ್ಯಕರ್ತರಲ್ಲಿ ಮತ್ತು ಮತದಾರರಲ್ಲಿ ಮನವಿ ಮಾಡಿಕೊಂಡ್ರು. ಇನ್ನು ಶಾಸಕ ರಾಘವೇಂದ್ರ ಹಿಟ್ನಾಳ್, ಮಾಜಿ ಶಾಸಕ ಹಾಗೂ ತುಂಗಭದ್ರಾ ನೀರಾವರಿ ಕಾಡಾ ಅಧ್ಯಕ್ಷ ಹಸನಸಾಬ ದೋಟಿಹಾಳ, ಮಾಲತಿ ನಾಯಕ, ಕೃಷ್ಣ ಇಟ್ಟಂಗಿ, ಶರಣಬಸವ ದೊಡ್ಡಯ್ಯ ಗದ್ದಡಕಿ, ಅಮರೇಗೌಡ ಪಾಟೀಲ ವಕೀಲರು, ಶಂಕರಗೌಡ ಪಾಟೀಲ ವಕೀಲರು, ಶಕುಂತಲಾ ಹಿರೇಮಠ, ಮಹಾಂತೇಶ ಅಗಸಿ ಮುಂದಿನ, ವಸಂತ ಮೇಲಿನ ಮನಿ, ಬುಡ್ನೇಸಾಬ ಕಲಾದಗಿ ಸೇರಿದಂತೆ ಅನೇಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನವಲಗಿರಿ ತಗೊಂಡು ಹಿಂಗ್ ಮಾಡ್ತಾರೆ. ನಮ್ಮಿಂದ ಎಂಥ ಕರ್ಮರಿ ಇದು. ಹ? ಈ ದೇಶದ ಪ್ರಧಾನಮಂತ್ರಿ ಬಡವರ ಬಗ್ಗೆ ಚಿಂತನೆ ಮಾಡ್ಬೇಕು. ಈ ದೇಶದ ಪ್ರಧಾನಮಂತ್ರಿ ಸಾಮಾನ್ಯ ಜನರ ಬಗ್ಗೆ ಯಾವ ರೀತಿ ಕಾನೂನನ್ನು ಮಾಡ್ಬೇಕು, ಯಾವ ರೀತಿ ದುಡ್ಡನ್ನು ತರಬೇಕು, ಯಾರಿಗೆ ನಾವು ಸಹಾಯ ಮಾಡಕ್ ಸಾಧ್ಯತೆ ಐತೆ, ಅವ್ರು ನೆಮ್ಮದಿಯಿಂದ ಬದುಕ್ಬೇಕು ಅನ್ನೋದು ಚಿಂತನೆ ಮಾಡ್ಬೇಕಾದದ್ದು ಪ್ರಧಾನಮಂತ್ರಿಗಳ ಕೆಲಸ. ಅದನ್ನ ಬಿಟ್ಟು ನವಲಗಿರಿ ತಗೊಂಡು ಹಿಂಗ್ ಮಾಡಿದ್ರ ಆಗತ್ತಾ? ಹ? ನಾಚಿಕೆ ಬರ್ತೈತಿ. ಆ ದೇವಸ್ಥಾನ ಪೂಜೆ ಮಾಡಕ್ ಹೋಗ್ಬಿಡ್ತಾನ ತಾನ ಒಬ್ಬತ್ತ ಹೋಗೋದು, ಕೈಯಾಗ ಒಂದು ಕುಂಡ್ಲೆ ಹಿಡ್ಕಂದನ, ಕೈಯಾಗ ಒಂದು ಬಡಿಗೆ ಹಿಡ್ಕಂದನ ಹೊಂಟ. ಏನ್ ಜಗತ್ನ್ಯಾಗ ಯಾರೋ ದೇವಸ್ಥಾನ ಕಟ್ಸಿಲ್ಲ, ಈತ ಒಬ್ಬತ್ತ ಕಟ್ಸ್ಯಾನ ಅನ್ನೋ ವಿಚಾರ ಮಾಡ್ತಾರೆ. ನೀವ್ ಎಷ್ಟು ದೇವಸ್ಥಾನ ಕಟ್ಸಿದೀವಿ, ಎಷ್ಟು ಮಸೀದಿಗಳನ್ನ ಕಟ್ಸಿದೀವಿ, ಎಷ್ಟು ಎಷ್ಟು ಚರ್ಚ್ಗಳನ್ನ ಕಟ್ಸಿದೀವಿ. ಈತ ರಾಮ ರಾಮ ಅಲ್ಲಪ್ಪ, ನಾವು ರಾಮನ ಭಕ್ತ್ರೆ, ನಾವು ಆಂಜನೇಯನ ಭಕ್ತ್ರೆ. ಎಲ್ಲರನ್ನು ಬಿಡ್ತಾರ. ಈ ಚುನಾವಣೆ ನೆನಪಾರ್ಗನೆ ಎರಡು ಮೂರು ಚಲೋ ಆಗ್ಬಿಡ್ತಾವ ಇವ್ರಿಗೆ. ಒಂದು ಪಾಕಿಸ್ತಾನ, ಪಾಕಿಸ್ತಾನ ಅರ್ಜೆಂಟ್ ನೆನಪಾಗತ್ತೆ. ಅದು ಯಾರು ಸಿಗ್ಲಿಲ್ಲ ಅಂದ್ರ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂದೊಳಗು ಏನೂ ಸಿಗ್ಲಿಲ್ಲ ಅಂದ್ರ ಗಂಗಾವತಿಗೆ ಬಂದ್ಬಿಡ್ತಾನ ಆಂಜನೇಯ ಆಂಜನೇಯಾದ್ರಿ ಅಂತ.
ಅಂಜನಾದ್ರಿ ನಮ್ಮದದು. ಇವತ್ತ ಅಂಜನಾದ್ರಿ ಅಭಿವೃದ್ಧಿಗೆ ಒಂದು ರೂಪಾಯಿ ದುಡ್ಡನ್ನು ಕೊಟ್ಟಿಲ್ಲ. ನಾವು ಕೊಟ್ಟಿದ್ದೀವಿ ದುಡ್ಡು. ನೂರು ಕೋಟಿ ಅನೌನ್ಸ್ ಮಾಡಿ ಮನೆಗೆ ಹೋಗ್ಬಿಟ್ರು ಪುಣ್ಯಾತ್ಮರು. ನಾವು ನಮ್ಮ ಸರ್ಕಾರ ಬಂದಾಗ ನೂರು ಕೋಟಿ ಕೊಟ್ಟಿವಿ, ಅದಕ್ಕೆ ಎಸ್ಟಿಮೇಟ್ ರೆಡಿ ಆಗ್ತಾ ಇದೆ.
ಇಲ್ಲಿ ಬಂದಿರಂತ ಒಬ್ಬೊಬ್ರು ಕೂಡ ನೀವು ಲೀಡರ್ಗಳು. ಯಾಕೆ ಕಾಂಗ್ರೆಸ್ ಆರಿಸ್ಬೇಕಂದ್ರೆ ಇಲ್ಲಿ ಯಾರೇ ಒಬ್ಬ ವ್ಯಕ್ತಿ ಆರಿಸ್ ಬರಕಲ್ಲ, ಯಾರೋ ಬರ್ಬೋದು ಹೋಗ್ಬೋದು. ಆದ್ರೆ ದೇಶದ ಮುಂದಿನ ಆರ್ಥಿಕ ಪರಿಸ್ಥಿತಿ, ಮುಂದಿನ ಅಭಿವೃದ್ಧಿಯ ವಿಚಾರಕ್ಕಾಗಿ ಒಬ್ಬೊಬ್ರು ದೇಶ ಕಟ್ಟಬೇಕಾಗಿದ್ರೆ ನೀವು ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಬೇಕು. ಅವ್ರು ಯಾರೇ ಇರ್ಲಿ, ಅವ್ರು ಹೆಂಗ ಮೋದಿ ಗೆಲ್ಬೇಕಂತಾರ, ನೀವು ಕಾಂಗ್ರೆಸ್ ಅನ್ಬೇಕಿಲ್ಲ. ಎದಕ್ಕಂದ್ರೆ because of the country, ಈ ದೇಶ ಉಳಿಬೇಕಾಗಿದೆ. ಇಲ್ದಿದ್ರೆ ಎಷ್ಟೋ ಮಾತಾಡಿದ್ರು, ಟೂ ಜಿ ಸ್ಕ್ಯಾಮ್ನಾಗ ಅಷ್ಟು ದುಡ್ಡು ತಿಂದ, ಆ ತ್ರೀ ಜಿ ಸ್ಕ್ಯಾಮ್ನಾಗ ಇಷ್ಟು ತಿಂದ.